ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ತೀರಿ ನಮ್ಮ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಇವತ್ತಿಂದ ವಿಷಯ ಏನಂದ್ರೆ, ನಿಮ್ಗೆ ಇವತ್ತಿನ ವಿಡಿಯೋನ ಏನು ತೋರಿಸ್ಬೇಕಂದ್ರೆ, ಇವತ್ತಿಂದ ಅಪ್ಡೇಟ್ ಆಲ್ಮೋಸ್ಟ್ ನೀರು ಕಡಿಮೆ ಆಗೈತ್ರಿ. ಮತ್ತು ಕಡಿಮೆ ಆಗೈತೆ ಅಂದ್ರೆ ಎಂಥ ಕಡಿಮೆ ಆಗೈತಿ, ಸ್ವಲ್ಪ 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 ಇಳಿಯತೈತ್ರಿ. ಅದಕ್ಕೆ ಏನೈತಿಲ್ಲ, ಇವತ್ತು ತೋರಿಸ್ತಾನೆ ನಿಮ್ಗೆ ಹೋಗಿ. ಎಲ್ಲೆಲ್ಲಿ ತೋರಿಸ್ತಾನಂದ್ರೆ ಲೋಡ್ಸೂರ್ ಬ್ರಿಡ್ಜ್ಗೆ ಹೋಗಿ ತೋರಿಸ್ಬೇಕಂತೈತಿ. ಅಲ್ಲಿ ಹೋಗಾಕ ಈಚೆ ಕಡೆಯಿಂದ ಹಾಗಿಲ್ರಿ, ಹಾದಿ ಇಲ್ರಿ. ಈಚೆ ಕಡೆಯಿಂದ ಈಚೆ ಕಡೆನ ಏನು ಮಾಡಿದಾರೆ ಏನು ಮಾಡಿದಾರೆ ಅಂದ್ರೆ ಬ್ಯಾರಿಕೇಡ್ ಅದು ಹಾಕಿದಾರೆ. ಆಚೆ ಕಡೆಯಿಂದ ಹೋಗಿ ತೋರಿಸ್ತಾನೆ ನಿಮ್ಗೆ ಈಗ. ಮತ್ತೇನೈತಿರಲ್ಲ, ಎಲ್ಲಿಂದ ಎಲ್ಲಿಂದ ಎಲ್ಲ ತೋರಿಸ್ತಾನೆ ರೀ, ನೋಡ್ರಿ. ನಮ್ಮ ವಿಡಿಯೋಕ್ಕೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿರಿ. ನಡ್ರಿ ಹೋಗೋನು, ಇವತ್ತಿಂದ ವಿಡಿಯೋ ಅಪ್ಡೇಟ್ ನಿಮ್ಗೆ ತೋರಿಸ್ತಾನೆ ನೋಡ್ರಿ. ನಾವು ಬಂದಿದ್ದೀವಿ ಈಗ ಮಶಾನಲ್ಲಿ. ಮಶಾನ ಗೋಕಾಕದಾಗ ಐತ್ರಲ್ಲ, ಅಲ್ಲಿ ನೋಡ್ರಿ ಇನ್ನೂ ನೀರು ಒಳಗೆ ನಿಂತೈತಿ. ಹೊರಗೆ ಸ್ವಲ್ಪ ಕಡಿಮೆ ಆಗೈತಿ, ಹೊರಗೆ ಕಡಿಮೆ ಆಗೈತ್ರಿ, ಒಳಗೆ ಈ ನಮೂನಿ ನಿಂತೈತಿ ನೋಡ್ರಿ. ಇಲ್ಲಿ ಮಠ ಐತ್ರಿ ನಿನ್ನೆ ನೀರು, ನಿನ್ನೆ ಇಲ್ಲಿ ಮಠ ಐತ್ರಿ. ಇವತ್ತು ನೋಡ್ರಿ ಎಲ್ಲ ಆಲ್ಮೋಸ್ಟ್ ಕಡಿಮೆ ಆಗೈತಿ. ಈಚೆ ಕಡೆಯೂ ನೋಡ್ಬೋದು ರೀ ನೀವು ಎಲ್ಲ ಪೂರಾ. ಇದು ಮಶಾನ್ದಾಗಿಂದ ರೀ ಪೂರಾ ಇನ್ನು ಕಡಿಮೆ ಆಗತೈತ್ರಿ ನೀರು. ಮುಂದೆ ಹೊಂಟಿಲ್ರಿ ನೀರು, ಒತ್ತದೈತ್ರಿ. ಯಾಕಂದ್ರೆ ಮುಂದೆ ಗೇಟ್ಗಳು ಓಪನ್ ಮಾಡ್ಯಾರೋ ಬಂದ್ ಮಾಡ್ಯಾರೋ ಗೊತ್ತಿಲ್ಲ ರೀ. ಒಟ್ಟು ಸ್ವಲ್ಪ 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 ಹೊಂಟೈತ್ರಿ ನೀರು, ನೋಡ್ಬೋದು ನೀವೆಲ್ಲರೂ. ನಡ್ರಿ ಈಗ ಆಚೆ ಕಡೆ ಬೋಜ್ಗರ್ ಓನ್ಯಾಗಿಂದ ಅದು ತೋರಿಸ್ತೇನೆ ನಿಮ್ಗೆ. ಇದು ನೋಡ್ರಿ ಬೋಜ್ಗರ್ ಓನ್ಯಾಗಿಂದ ಈಚೆ ಕಡೆ ಹಿಂದೆ ಇದು ಐತ್ರಲ್ಲ ಉಪ್ಪಾರ ಓಣಿ, ಅಲ್ಲಿಂದ ರೀ ಇದು ಉಪ್ಪಾರ ಓನ್ಯಾಗಿಂದ ರೀ ಇದು ನೋಡ್ಬೋದು ನೀವು. ಇಲ್ಲಿ ಎಲ್ಲ ನೀರು ಕಡಿಮೆ ಆಗೈತ್ರಿ. ಮೊನ್ನೆ ಫುಲ್ ನೀರು ಬಂದಿತ್ತು ಇಲ್ಲಿಯೂ. ಈಗ ಆಲ್ಮೋಸ್ಟ್ ನೀರು ಕಡಿಮೆ ಆಗೈತ್ರಿ. ಇಲ್ಲಿಂದ ಗಾಡಿಗಳು ಹೊಂಟಾವ್ರಿ. ಯಾಕಂದ್ರೆ ಅದು ಮಶಾನ ಕಡೆಯಿಂದ ಹಾದಿ ಬಂದೈತ್ರಿ, ಇನ್ನ ನೀರು ನಿಂತೈತ್ರಿ ರೋಡ್ ಮ್ಯಾಗ. ಅದು ಅಲ್ಲಿಂದ ತೋರಿಸ್ತಾನೆ ರೀ ನೀರು ನಿಂತಿದ್ದು ನಿಮ್ಗೆ. ನೋಡ್ಬೋದು ನೀವು ಎಲ್ಲರೂ ಹೆಂಗೈತಿ. ಈಗ ಬೋಜ್ಗರ್ ಗಲ್ಯಾಗಿಂದ ತೋರಿಸ್ತಾನೆ ನೋಡ್ರಿ. ಇದು ಬೋಜ್ಗರ್ ಗಲ್ಲಿ ಮಸೂತಿ ರೀ, ನೋಡ್ಬೋದು. ಇಲ್ಲಿ ಫುಲ್ ನೀರು ಬಂದೈತ್ರಿ ಮೊನ್ನೆ. ಇಲ್ಲಿಯೂ ಇಲ್ಲಿಯೂ ಆಲ್ಮೋಸ್ಟ್ ಪೂರಾ ಕಡಿಮೆ ಆಗೈತ್ರಿ. ಈಚೆ ಕಡೆ ಗ್ರೌಂಡ್ ಐತ್ರಲ್ಲ ಇವ್ರದ, ಇಲ್ಲಿ ಸ್ವಲ್ಪ ಸ್ವಲ್ಪ ಇನ್ನೂ ನೀರು ಗಟ್ರದ ನೀರು ನಿಂತೈತ್ರಿ, ನೋಡ್ಬೋದು ನೀವು ಎಲ್ಲರೂ. ಈಚೆ ಕಡೆ ಬಾಜು ಕಿನಾಲ್ ಐತ್ರಿ ಇದು ಗಟ್ರದ, ಇಲ್ಲಿಂದ ನೀರು ಬಂದೈತ್ರಿ ಅದ. ಇಲ್ಲಿ ಪೂರಾ ರೋಡ್ ಮ್ಯಾಗ ಆಲ್ಮೋಸ್ಟ್ ನೀರು ರೋಡ್ ಮ್ಯಾಗ ಕಡಿಮೆ ಆಗೈತ್ರಿ, ನೋಡ್ಬೋದು ನೀವು ಎಲ್ಲರೂ. ಈಚೆ ಕಡೆ ರೋಡ್ ಮ್ಯಾಗ ಕಡಿಮೆ ಆಗೈತ್ರಿ. ಇಲ್ಲಿ ಮುಂದೆ ಹೋದ್ರೆ ನಿನ್ನೆ ಇಲ್ಲಾಂದ್ರೆ ಮೊನ್ನೆ ನಂದು ವಿಡಿಯೋ ನೋಡಿರ್ಬೋದು ನೀವು, ಇಲ್ಲಿ ಫುಲ್ ನೀರು ಇತ್ತು ಆಲ್ಮೋಸ್ಟ್. ಈಗ ಫ್ರೂಟ್ ಮಾರ್ಕೆಟ್ದಾಗಿಂದ್ರಿ ಇದು ನೋಡ್ರಿ, ಇದು ಫ್ರೂಟ್ ಮಾರ್ಕೆಟ್ದಾಗ ಇನ್ನೂ ನೀರು ನಿಂತೈತ್ರಿ, ನೋಡ್ಬೋದು ನೀವೆಲ್ಲರೂ. ಫ್ರೂಟ್ ಮಾರ್ಕೆಟ್ ರೀ ಇದು. ಫ್ರೂಟ್ ಮಾರ್ಕೆಟ್ದಾಗ ಭಾಳ ನೀರು ನಿಂತೈತ್ರಿ ಆಲ್ಮೋಸ್ಟ್ ಇನ್ನೂ. ಯಾಕಂದ್ರೆ ನೀರ ಕಡಿಮೆ ಆಗೋತ್ರಿ. ಇಲ್ಲಿ ಫುಲ್ ಎಕ್ದಮ್ ಕಡಿಮೆ ಆಗಿ ಮತ್ತೆ ಬಂದೈತ್ರಿ. ಅಂದ್ರೆ ವಿಚಾರ ಮಾಡ್ಬೋದು ನೀರು ಎಷ್ಟು ಬಿಟ್ಟಾರ ಎಷ್ಟು ಬಿಟ್ಟಿಲ್ಲತ್ತ ನೀವೆಲ್ಲರೂ ನೋಡ್ರಿ. ಇನ್ನೂ ನೀರು ಎಷ್ಟು ಐತೆ ಅಂದ್ರೆ ನೋಡ್ಬೋದು, ಫುಲ್ ನೀರು ಐತ್ರಿ. ನಾವು ಇದ ನೀರಾಗ ಗಾಡಿ ತೊಗೊಂಡ ಹೊಂಟಿದೀವಿ ರೀ, ನೋಡತ್ತಿರ್ಬೋದು ನೀವು. ಇದ ನೀರಾಗ ಮುಂದೆ ಹೋಗ್ಬೇಕತ್ತ ನಾವು ನೋಡ್ಬೇಕತ್ತ ಹೊಂಟಿದೀವಿ ರೀ. ನೋಡ್ರಿ ನೀವು ಇನ್ನೂ ನೀರು ಎಷ್ಟು ನಿಂತೈತಿ ಎಷ್ಟು ನಿಂತಿಲ್ಲತ್ತ ನೋಡತ್ತಿರ್ಬೋದು. ನಡ್ರಿ ತೋರಿಸ್ತಾನೆ ಮುಂದಿಂದ.
ನೋಡ್ರಿ, ನಮ್ಮ ರಿಜ್ವಾನ್ ಅವರು ಬಂದಿದಾರ.
ಈಗ ಏನೇನಾಗೈತಿ ನೋಡಾಕ್ ಬಂದಿದ್ದಾರೆ.
ಏನ್ ನೋಡಕ್ ಬಂದಿಪ್ಪಿ?
ನೀರ್ ನೋಡಾಕ್ ಬಂದನ್ರಿ. ಮತ್ತೆ ಏನೇನಾಗೈತಿ ನೋಡ್ಬೇಕಲ್ಲ.
ಕಡಿ ಹಾ ಹಾ ಏನ್ ಕಡಿಮೆ ಆಗೈತಿ ನೀರ?
ಹೊಸಾದ್ ಬ್ರಿಡ್ಜ್ ಕಟ್ಬೇಕ್ರಿ, ಮತ್ತೆ ಎಲ್ಲಾ ಮಾಡ್ಬೇಕ್ರಿ. ನೀರ್ ಕಡಿಮೆ ಆಗಿದ್ರಿ, ಮತ್ತ್ ಬಂದಿದ್ರಿ ನೀರೀಗ.
ಹಾ ಹಾ
ಎಲ್ಲಾರು ಮನ್ಯಾರ ಬಂದಿದ್ರಿ, ನೀರ್ ಹೋಗಿದತ್ರ ಮತ್ತ್ ಬಂದಿದ್ರಿ ನೀರ.
ಹಾ ಮತ್ ಬಂದೈತೆ.
ಭಾಳ ತ್ರಾಸ ಆಗೈತ್ರಿ ಮಂದ್ಯಾರಿಗ್ರಿ.
ಹಾ ಹಾ ನಿಮ್ ಮನಿಗೂ ಬಂದ ನಿಮ್ ಮನಿಗೂ ಬಂದೈತೆ?
ಅವ್ರಿಗೆ ಏನಾರ ಹೆಲ್ಪ್ ಮಾಡ್ಬೇಕ್ರಿ. ಏ ನಮ್ಮ ಮನ್ಯಾಗ ಬರಂಗಿಲ್ರಿ. ಅದು ಪೂರಾ ಹೊಳಿ ಬಂದ್ರ ಪೂರಾ ಅಲ್ಲಿ ಮಟ್ಟ ಬಂದ್ರ ನಮ್ಮ ಮನ್ಯಾಗ ಬರಂಗಿಲ್ರಿ.
ಬರಂಗಿಲ್ಲ. ಅಚ್ಚಾ.
ಇವ್ರಿಗ ಪ್ರಾಬ್ಲಮ್ ಐತಿ. ಲಕ್ಕಡ ಗಲ್ಲಿ ಮತ್ತ ಬೋಜ್ಗರ ಗಲ್ಲಿ ರೀ, ಮತ್ತೆ ಉಪ್ಪಾರ ಗಲ್ಲಿ ಅವ್ರಿಗ ತ್ರಾಸ ಐತ್ರಿ.
ಹ್ಮ್ ಹಾ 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 ನೋಡ್ರಿ, ಯಾವ ಟೈಪ್ ನೀರ್ ಐತಿ.
ಮತ್ತೇನ್ ನಮ್ಗೇನ್ ತ್ರಾಸ ಇಲ್ರಿ.
ಈ ಗುಡ್ಯಾಗದು ಎಲ್ಲಾ ನೀರ್ ಹೋಗಿತ್ತು. ಈಗ ಆಲ್ಮೋಸ್ಟ್ ಸ್ವಲ್ಪ ನೀರ್ ಕಡಿಮೆ ಆಗೈತಿ. ಮತ್ತ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಏರಿ ಮತ್ತ್ ಸ್ವಲ್ಪ ಕಡಿಮೆ ಆಗೈತಿ. ನಡ್ರಿ, ಮುಂದಿನ ತೋರಿಸ್ತೀವಿ ನಡ್ರಿ. ನೋಡ್ರಿ, ಈಗ ನಾವು ಹೊಂಟೀವಿ ಲೋಡ್ಸೂರ್ ಬ್ರಿಡ್ಜ್ ನಿಮ್ಗ ತೋರ್ಸಾಕತ್ತ. ನೋಡುನು, ಹಾದಿ ಚಾಲು ಇತ್ತಂದ್ರ ಅಲ್ಲಿ ಪೇಟೆ ಇದು ಒಳಗಿಂದ ಹೊಂಟಿವ್ ನಾವು ಹೊಲ್ದಾಗಿಂದ. ಚಾಲು ಇತ್ತ ಬ್ರಿಡ್ಜ್ ತೋರಿಸ್ತೀವಿ, ಇಲ್ಲಾಂದ್ರ ನಡಕ್ ಎಲ್ಲಿ ಮಟ ನೀರ್ ಬಂದೈತಿ ಅದ್ ಅಪ್ಡೇಟ್ ಮಾಡ್ತೀವಿ ನಿಮ್ಗ. ಮತ್ತ ರಿಜ್ವಾನ್ ಹೆಂಗ ಹೆಂಗ ಏನೇನ ಹೇಳಲ್ಲ ಸ್ವಲ್ಪ ಮಂದಿ.
ಏನ್ ಇಲ್ರಿ, ಮತ್ತೆ ಎಲ್ಲಾರ್ಗು ಪಾಪ ಗೋಕಾಕ್ದವ್ರಿಗೆಲ್ಲ ತ್ರಾಸ ಬಂದೈತ್ರಿ ನೀರ್ ಬಂದ್ರೆ.
ಹಾ ಹಾ
ಮತ್ತೆ ಏನಾತೈತ್ರಿ, ಹೋಗಾತೈತ್ರಿ, ಹಂಗ ಆಗತೈತ್ರಿ.
ಹಾ
ಮನ್ಯಾರ ಬಂದ್ ಇದ್ ಇದ್ ಮಾಡ್ರಿ, ಮತ್ತೆ ಬಂದ್ರಿ ನೀರ.
ಹಾ
ಮನ್ಯಾರಿಗೆ ಭಾಳ ಪ್ರಾಬ್ಲಮ್ ಆತೈತಿ. ಇದು ನೋಡ್ರಿ, ಹೊಲ ಗಿಲ ಎಲ್ಲಾ ಪಾಪ ನೀರಾಗ ಹೋಗ್ತೈತ್ರಿ ಹೊಲ ಗಿಲ. ಅವ್ರು ಏನ್ ಮಾಡ್ಬೇಕ್ರಿ? ಹೋಗ್ತಾರ ಭಾಳ ತ್ರಾಸ ಐತ್ರಿ ಗೋಕಾಕ್ ಅವ್ರಗ. ಅದ ಏನಾರ ಸ್ವಲ್ಪ ಅದು ಸೊಲ್ಯೂಷನ್ ಮಾಡ್ಬೇಕ್ರಿ ಗೋಕಾಕ್ದಾಗ್ರಿ. ಯಾವಾಗ ಹರ ಯಾವಾಗ ನೀರು ಬರ್ತಿದ್ಲ ರೀ, ಅವಾಗ ಕಂಪಲ್ಸರಿ ಒಳಗ ಊರಾಗ ಬರ್ತೈತ್ರಿ. ಏನಾರ ಮಾಡ್ಬೇಕ್ರಿ ಅದ.
ಹಾ ಹಾ
ಗೋಕಾಕ್ ಸಲುವಾಗ ನೀರು ಬ ಬರವಲ್ದಾಗ ಅದ್ ಮಾಡ್ಬೇಕ್ರಿ ಏನಾರ.
ಹಾ ಹಾ
ಮತ್ ನೋಡ್ರಿ, ಇದೆಲ್ಲ ಹೊಲ ಗಿಲ ಎಲ್ಲಾ ಪಾಪ ಹೋಗಿದ್ರಿ, ಅವ್ರ ಏನ್ ಮಾಡ್ಬೇಕ್ರಿ?
ಹಾ ಹಾ ಮತ್ತ
ಮತ್ತೇನ್ ಇಲ್ರಿ. ಮತ್ತೆ ನೀರ್ ಸ್ವಲ್ಪ ನೋಡಾಕ್ ಹೋಗುದ್ರಿ. ಲೋಟಸ್ ಬ್ರಿಡ್ಜ್ ಓಪನ್ ಐತಿ ಅದ ನೋಡಾಕ್ ಹೊಂಟಿದ್ರಿ. ಏನ್ ಆಕತ್ ನೋಡುನ್ರಿ.
ನಡ್ರಿ, ಲೋಡ್ಸೂರ್ ಬ್ರಿಡ್ಜ್ ಮತ್ತ್ ಓಪನ್ ಐತಿ ಇಲ್ಲ ತೋರಿಸ್ತೀವಿ ನಿಮ್ಗ.
ಇಲ್ರಿ, ಎಲ್ಲಾ ಬಂದ್ ಐತಿ ನೋಡ್ರಿ ಇಲ್ಲಿ.
ಇಲ್ಲಿ ನೋಡ್ರಿ, ಲೋಡ್ಸೂರ್ ಬ್ರಿಡ್ಜ್ ಬಹುಶಃ ಓಪನ್ ಹೋಗಾಕ್ ಹಾದಿ ಇಲ್ರಿ. ಲೋಡ್ಸೂರ್ ಬ್ರಿಡ್ಜ್ ಓಪನ್ ಆಗೈತಿ, ಬಟ್ ಇಲ್ಲಿ ಹೋಗಾಕ್ ಹಾದಿ ಇಲ್ರಿ. ಯಾಕಂದ್ರ ಇಲ್ಲಿ ನಡಕ್ ಒಂದ್ ಬ್ರಿಡ್ಜ್ ಸಿಗತೈತ್ರಿ, ಅದ್ ಕಟ್ ಆಗೈತಿ. ನಿಮ್ಗ್ ತೋರಿಸ್ತಾನ ನೋಡ್ರಿ ಈಗ ಯಾವ ಬ್ರಿಡ್ಜ್ ಕಟ್ ಆಗೈತಿ ಅಂತ. ಬರ್ರಿ, ಇಲ್ಲಿ ಲೋಡ್ಸೂರ್ ಆಲ್ಮೋಸ್ಟ್ ಲೋಡ್ಸೂರ್ ಊರ್ರಿ ಇದ.
ಇಲ್ಲಿ ಒಂದ್ ಪ್ಲಾನ್ ಬರ್ತದ.
ತೋರಿಸ್ತಾನ ನೋಡ್ರಿ, ನಡ್ರಿ.
ಇದ್ ನೋಡ್ರಿ, ಪಾಪ ಪ್ರಾಬ್ಲಮ್ ನೋಡ್ರಿ. ಎಲ್ಲಾ ಹೊಲ ಗಿಲ ಎಲ್ಲಾ ಸತ್ಯಾನಾಶ ಆಗೈತ್ರಿ ಪಾಪ.
ಇಲ್ಲಿ ಎಲ್ಲಾ ನೋಡ್ರಿ, ಹೊಲಗಳದು ಎಲ್ಲಾ ಮಂದಿ ಸತ್ಯಾನಾಶ ಆಗಿ ಹೋಗೈತ್ರಿ ನೀರ್ ಬಂದ. ನೋಡ್ಬೋದು. ಇದ್ ನೋಡ್ರಿ, ಲೋಡ್ಸೂರ್ ಹೋಗುವ ಹಾದಿ ಇನ್ನೂ ಮಠ ಬಂದ್ ಐತ್ರಿ. ಯಾಕಂದ್ರ ನಡಕ್ ಒಂದ್ ಇಲ್ಲಿ ಬ್ರಿಡ್ಜ್ ಸಿಗ್ತೈತಿ, ಆ ಬ್ರಿಡ್ಜ್ ಬಂದ್ ಆಗೈತ್ರಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಡಕ್ ಒಂದ್ ಬ್ರಿಡ್ಜ್ ಐತಿ, ಈ ಬ್ರಿಡ್ಜ್ ಬಂದ್ ಆಗೈತಿ. ಏನ್ ಮಾಡಕ್ ಬರಂಗಿಲ್ಲ. ಯಾಕಂದ್ರ ಈ ಟೈಪ್ ನೋಡ್ರಿ, ಇನ್ನ ಹೊಲದಾಗ ನೀರ್ ಐತ್ರಿ, ಮಂದಿ ಹೊಲದಾಗ ನೋಡ್ಬೋದು ನೀವು ಎಲ್ಲಾರು.
ಹೆಂಗ್ ಗೋರಿಜ್ವಾನ್ ಹಿಂಗ ಆತಂದ್ರ?
ಏನು ಮಾಡಿದ್ರಿ, ಊರ್ ಬಿಟ್ಟು ಹೋಗ್ಬಿಡುದ್ರಿ ಮತ್ತೆ.
ಊರ ಬಿಟ್ಟು ಹೋಗೋದ?
ಹಾಂ, ಮತ್ತೆ ಏನು ಮಾಡ್ಬೇಕ್ರಿ ಹಿಂಗೆ ಆಗೈತ.
ಮ ಇಲ್ಲಿ ಇರೋರ್ ಮಂದಿ ಕಡೆ ರೊಕ್ಕ ಇರಂಗಿಲ್ಲ.
ಮತ್ತೆ ಏನಾರು ಮಾಡ್ಬೇಕಲ್ಲ ರೀ. ಎಮ್ ಎಗಳು ಅದಾರ, ನಮ್ಮ ಸತೀಶ್ ಸೌಗರ್ ಭಾಳ ಹೆಲ್ಪ್ ಮಾಡದ್ರಿ.
ಹಾಂ ಹಾಂ
ಅವ್ರು ಭಾಳ ಮುಂದಿನ ಸಲ ಭಾಳ ಹೆಲ್ಪ್ ಮಾಡಿದ್ದಾರೆ ಸತೀಶ್ ಸೌಗರ್ ಅವರು.
ಹಾಂ ಹಾಂ
ಅವ್ರ ಹಬ್ಬ ಸ್ವಲ್ಪ ಇದು ಮಾಡತ್ತಾರ ರೀ.
ಹಾಂ ಹಾಂ ನೋಡ್ಬೋದು ನೀವೆಲ್ಲರೂ. ನಡ್ರಿ, ಮುಂದಿನ ಅಪ್ಡೇಟ್ ಕೊಡ್ತೀವಿ ನಿಮ್ಗೆ. ಈಗ ಹೋಗುನು ನಡ್ರಿ. ನೀವು ಬ್ರಿಡ್ಜು ಎಲ್ಲ ಓಪನ್ ಆಗೈತಿ, ನೀರು ನೋಡ್ಬೋದು.
ಇಲ್ಲಿ ನೋಡ್ರಿ ಹೆಂಗೆ ನೀರು ನೀರು ನೋಡ್ರಿ ಹೆಂಗೆ ಇರತ್ತದ ನೋಡ್ರಿ ಇಲ್ಲಿ.
ನೋಡ್ರಿ ಇಲ್ಲಿ ನೀರೆಲ್ಲ ಫುಲ್ ಯಾ ಜರಿ ಅದು ಬಿಟ್ಟಾವ, ಏನ್ ಬಿಟ್ಟಾವ ಯಾವ ಮಾಲ ಇಲ್ಲಿ.
ಇಲ್ರಿ, ಇಲ್ಲಿ ಪೈಪ್ ಹಾಕ್ಯಾರ್ರಿ. ಪೈಪ್ ಹೊಲದಿಂದ.
ಹಾ ಹಾ ಪೈಪ್ ಹಾಕ್ಯಾರ, ಅದ ಪೈಪ್ನಿಂದ ನೀರು ಬರತೈತೇನಿದ.
ಹಾಂ,
ಹಾ ಹಾ ಇದು ನೋಡ್ಬೋದು ನೀವೆಲ್ಲರೂ ಫುಲ್ ಎಕ್ದಮ್ ಜರಿ ಗಿರಿ ಬರತಾವ.
ಈಗ ಮತ್ತೆ ನೀರು ಬರೋದ ಚಾನ್ಸಸ್ ಐತಿ ಆಮೇಲೆ ರೀ. ಹಂಗೆ ಬರತ್ರಿ ನೀರು.
ಹಾ ನೀರೇನ್ ಬರಂಗಿಲ್ರಿ, ನಾ ಕಡಿಮೆ ಆಗುದ.
ಕಡಿಮೆ ಆಗುವಲ್ರಿ, ಎರಡು ದಿವಸ ಆದ್ರಿ ಹಂಗ ನೀರು ಐತಿ
ಬ್ರಿಡ್ಜ್ ಕೆಳಗೆಲ್ಲ ಕಡಿಮೆ ಆಗೈತಿ. ಅವ್ರ ಅವನ ಇಲ್ಲಿ ಊರಾಗಿಂದ ಯಾಕೆ ನೀರ್ ಹೋಗುವಂತ ತಿಳಿವತ್ ಮಂದಿಗೆ ಎಷ್ಟ್ ತ್ರಾಸಪ್ಪ ಇದು, ಏ ರೈತಿಲ್ಲ.
ಊರಾಗ ನೀರು. ಅನ್ನ
ಹಾ
ನೋಡ್ಬೇಕ್ರಿ ಈಗ.
ನೋಡ್ರಿ, ಯಾ ನಮೂನಿ ತ್ರಾಸ ಅಂದ್ರ ಮಂದಿಗ ಏನ ಮಾಡಕ ಬರಂಗಿಲ್ಲ. ಮತ್ತ ಎಲ್ಲಾ ನೀರ್ ಆಲ್ಮೋಸ್ಟ್ ಹೋಗೈತಿ, ನೋಡ್ಬೋದು ನೀವು ಎಲ್ಲಾರು. ಮತ್ ಏನಿಲ್ರಿ, ಈಗ ಏನ್ ಮಾಡಕ್ ಬರಂಗಿಲ್ಲ. ಎಲ್ಲಾ ಊರಾಗಿಂದ ಚಿಕ್ಕೋಡಿ ಪೂಲ, ದೋಡ್ಸೂರ್ ಬ್ರಿಡ್ಜ್ ಎಲ್ಲಾ ಕಡೆಯಿಂದ ನೀರ್ ಕಡಿಮೆ ಆಗೈತಿ. ಬಟ್ ನೀರ್ ಊರಾಗಿಂದ ಸರಿವತ್ ದೌಡ್ ದೌಡ ಯಾಕೆ ಯಾಮಲ್ರಿ. ನಡ್ರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ ನಾವು. ನಮ್ ಚಾನಲ್ ಏನ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ ಹೋಗುನು.